ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ನೀಲಾಂಜನೆ ಮತ್ತು ಇತರ ಕಥೆಗಳು. ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ನೀಲಾಂಜನೆ. ಧ್ವನಿ ಪ್ರಸ್ತುತಿ ಶ್ರೀಮತಿ ಎಲ್. ಗಿರಿಜಾರಾಜ್. ವೀಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ನೀಲಾಂಜನೆಯು ಶ್ರೀಮತಿ ಎಲ್. ಗಿರಿಜಾರಾಜ್ ಅವರ ಮೊದಲ ಕಥಾ ಸಂಕಲನವಾದ ಅಮೃತಚೇತನದಲ್ಲಿ ಒಂದು ಕಥೆ ಸ್ವಪ್ನ ಸಾಮಾಜಿಕ ಸಣ್ಣ ಕಥೆಯ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಳು. ನೀಲಾಂಜನೆಯು ತನ್ನ ಅವಸಾನದ ಮೂಲಕ ಆದಿದೇವನ ಕೈವಲ್ಯ ಜ್ಞಾನದ ಬಾಗಿಲನ್ನು ತೆರೆದ ಪರಮದೇವತೆಯಾದಳು. ಆ ದಿವ್ಯಾತ್ಮನ ಪರಿನಿಷ್ಕ್ರಮಣಕ್ಕೆ ಅವಳ ಅನುಪಮ ನೃತ್ಯ ಭವ್ಯ ತಿರುವು ಒದಗಿಸಿತು. ಮೊದಲು ತನ್ನ ಹೆಸರಿನಿಂದ ಆಕರ್ಷಿಸಿದ ಅವಳು ಲೇಖಕಿಯ ಮನದಾಂತರಾಳದಲ್ಲಿ ಸುಭದ್ರವಾಗಿ ಸೇರಿ ಆಗಾಗ ನೆನಪಿನ ಅಂಗಳದಲ್ಲಿ ಸುಳಿಯುತ್ತಿದ್ದಳು. ಅಮೃತಚೇತನ ಬರೆದು 35 ವರ್ಷಗಳ ನಂತರ ನೀಲಾಂಜನೆಯು ಮತ್ತೆ ನೀಲಾಂಜನೆ ಮತ್ತು ಇತರ ಕಥೆಗಳು ಕಥಾಸಂಕಲನವಾಗಿ ಮೂಡಿಬಂದಳು. ನೀಲಾಂಜನ ಮತ್ತು ಇತರ ಕಥೆಗಳು ಕಥಾಸಂಕಲನದಲ್ಲಿ 15 ಕಥೆಗಳಿದ್ದು ಅದರಲ್ಲಿ ನೀಲಾಂಜನೆಯು ಮೊದಲ ಕಥೆಯಾಗಿ ಕಾಣಿಸಿಕೊಳ್ಳುತ್ತಾಳೆ. ನಂತರದ ಕಥೆಗಳೆಂದರೆ ಹೂವು ಚೆಲ್ಲಿದ ಹಾದಿ, ತೀರ್ಮಾನ, ನಿರಸನ, ಕನ್ಯಾಕುಮಾರಿ, ಚಿತಾಭಸ್ಮ, ಸಾಕ್ಷಿ, ಅನ್ನಪೂರ್ಣೆ ಸದಾಪೂರ್ಣೆ, ಬಣ್ಣ, ಅಪ್ಪ ಎಲ್ಲಿಗೆ ಹೋದರು, ಮಣ್ಣಿದು ಬಂಗಾರ, ಈ ಸಾವು ನ್ಯಾಯವೇ, ಸುನಯನ, ಗಂಗಾ, ಅರಿವಿನ ಬೆಳಕು. ಬಹುತೇಕ ಕಥೆಗಳನ್ನು ಇತ್ತೀಚೆಗೆ ಲೇಖಕಿಯರು ರಚಿಸಿದ್ದು, ಅವುಗಳಲ್ಲಿ ಕನ್ಯಾಕುಮಾರಿ ಎಂಬ ಸಣ್ಣ ಕಥೆ ಮತ್ತು ಹೂವು ಚೆಲ್ಲಿದ ಹಾದಿ ಎರಡು ಕಥೆಗಳು ವಾರಪತ್ರಿಕೆ ಮಂಗಳದಲ್ಲಿ ಪ್ರಕಟವಾಗಿತ್ತು. ಸಾಕ್ಷಿ ಕಥೆಯನ್ನು ತರಂಗ ಪತ್ರಿಕೆ ಪ್ರಕಟಣೆಗೆ ಆಯ್ಕೆ ಮಾಡಿಕೊಂಡಿತ್ತು. ಗಿರಿಜಾರಾಜ್ ಅವರ ಬದುಕಿನಲ್ಲಿ ನೋಡಿದ, ಕೇಳಿದ, ಅನುಭವಿಸಿದ ಹತ್ತು ಹಲವು ವಿಷಯಗಳ ಜೊತೆಗೆ ಕಲ್ಪನೆಯನ್ನು ಹರಿಬಿಟ್ಟು ರಚಿತವಾಗಿರುವ ಕಥೆಗಳಿವು. ಇವುಗಳಲ್ಲಿ ಅಲ್ಲಲ್ಲಿ ಮಾನವೀಯತೆಯ ಕಳಕಳಿಯ ಸೆಲೆ ಇದೆ, ನವಿರಾದ ಹಾಸ್ಯವಿದೆ, ಪ್ರೀತಿಯ ಮಿಂಚು ಇದೆ, ಆದರ್ಶಗಳ ಹಂಬಲವಿದೆ, ಯಥೇಚ್ಛವಾದ ಕಲ್ಪನಾ ಸಂಭ್ರಮವಿದೆ. ಸಮೃದ್ಧವಾದ ಜೀವನ ಪ್ರೀತಿಯನ್ನು, ಹಲವು ಹತ್ತು ಆರೋಗ್ಯಪೂರ್ಣ ಹವ್ಯಾಸಗಳನ್ನೂ ಹೊಂದಿರುವ ಪ್ರತಿಭಾವಂತ ಲೇಖಕಿ ಶ್ರೀಮತಿ ಗಿರಿಜಾರಾಜ ಅವರು. ಎಲ್ಲವನ್ನೂ ಕಥೆಯಾಗಿಸುವ ಹಂಬಲ ಹಾಗೂ ಉತ್ಸಾಹವುಳ್ಳವರು. ಒಂದಲ್ಲ ಒಂದು ಪ್ರಕಾರದಲ್ಲಿ ನಿರಂತರ ಸಾಹಿತ್ಯ ಕೃಷಿಯನ್ನು ತಮ್ಮ ಪ್ರೀತಿಯ ಪ್ರವೃತ್ತಿಯನ್ನಾಗಿಸಿಕೊಂಡಿರುವವರು. 11 ಕೃತಿಗಳ ರಚನೆ ಅನುಭವ, ಹಲವಾರು ಸಾಹಿತ್ಯಿಕ ಸ್ಪರ್ಧೆಗಳ ಬಹುಮಾನದ ಗರಿ, ಪತ್ರಿಕೆಗಳಲ್ಲಿ ಮತ್ತು ನಿಯತಕಾಲಿಕೆಗಳಲ್ಲಿ ಕತೆ, ಕವನ, ಲೇಖನಗಳ ಪ್ರಕಟಣೆಯ ಸಾಧನೆಯನ್ನು ಮತ್ತು ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವ ಹಿರಿಮೆಯನ್ನು ಹೊಂದಿರುವ ಶ್ರೀಮತಿ ಗಿರಿಜಾರಾಜ್ ಅವರಿಂದ ಮೌಲ್ಯಯುತವಾದ ಕೃತಿಗಳನ್ನು ನಿರೀಕ್ಷಿಸಬಹುದು. ಮೊಟ್ಟ ಮೊದಲ ಕಥೆ ಆದಿಕವಿ ಪಂಪನ ಆದಿಪುರಾಣದಲ್ಲಿ ಬರುವ ನೀಲಾಂಜನೆಯ ಪ್ರಸಂಗ ಪ್ರಸಿದ್ಧವಾದದ್ದು.
ಆದಿತೀರ್ಥಂಕರನಾದ ಪುರುದೇವನಿಗೆ ವೈರಾಗ್ಯೋದಯವಾಗಲು ಕಾರಣನಾದ ಅಪ್ಸರಸಿ ನೀಲಾಂಜನೆಯ ನೃತ್ಯ ರಂಗದ ಅನನ್ಯ ಚಿತ್ರಣ ಈ ಕಥೆಯಲ್ಲಿದೆ. ನೀಲಾಂಜನೆಯ ಕಣ್ಣು ಕೋರೈಸುವ ಸೌಂದರ್ಯವನ್ನು ಇನ್ನಷ್ಟು ವರ್ಧಿಸುವಂತೆ ಅಲಂಕರಿಸುವ ನೀಲಾಂಜನೆಯ ಸಖಿ ಮತ್ತು ಅವಳ ನಡುವೆ ನಡೆಯುವ ಸಂಭಾಷಣೆಯಿಂದ ಕತೆ ಪ್ರಾರಂಭವಾಗುತ್ತದೆ. ನಿರೂಪಣೆ ಚುರುಕಾಗಿ ಮನಮುಟ್ಟುತ್ತದೆ. ಹೂವು ಚೆಲ್ಲಿದ ಹಾದಿ, ದುರ್ಭರವಾದ ಬಡತನದ ನಡುವೆಯೂ ಯಾವ ತರಬೇತಿಯೂ ಇಲ್ಲದೆ ಅರಳುತ್ತಾ ಹೋಗುವ ತನ್ನ ಕಲಾಕೃತಿಗಳ ನಿಜ ಮೌಲ್ಯವನ್ನೇ ಅರಿಯದ ಮುಗ್ಧ ಕಲಾವಿದನೊಬ್ಬನ ಕತೆ ಕುತೂಹಲಕರವಾದ ತಿರುವುಗಳನ್ನು ಪಡೆದು ಸಾಗುತ್ತದೆ.
ಹಳೆಗನ್ನಡ ಕಾವ್ಯ ಸಾಮ್ರಾಜ್ಯದಲ್ಲಿ ಆದಿಕವಿ ಪಂಪ ಚಿತ್ರಿಸಿದ ನೀಲಾಂಜನೆಗೆ ವಿಶೇಷ ಸ್ಥಾನವಿದೆ. ದಿವ್ಯಾತ್ಮನಾದ ಪುರುದೇವನ ಪರಿನಿಷ್ಕ್ರಮಣಕ್ಕೆ ಅವಳ ಅನುಪಮ ನೃತ್ಯ ಭವ್ಯ ತಿರುವು ಒದಗಿಸಿತು. ನೀಲಾಂಜನೆಯ ಕಥೆಯನ್ನು ಪುನರಚಿಸಲು ಪ್ರಯತ್ನಿಸಿದ್ದೇನೆ. ಆತ್ಮೀಯ ಕೇಳುಗರೆ, ನನ್ನ ದನಿಯಲ್ಲಿ ಕಥೆಯನ್ನು ಕೇಳಿ ಪ್ರತಿಕ್ರಿಯಿಸಿ. ನೀಲಾಂಜನೆ ದೇವ ಪಾರಿಜಾತದ ಹೂಗಳನ್ನು ಸುಂದರ ವಿನ್ಯಾಸದಲ್ಲಿ ಪೋಣಿಸಿ ಕಲಾತ್ಮಕವಾಗಿ ರಚಿಸಿದ್ದ ನೀಲಾಂಜನೆಯ ಹೆರಳಿನ ಕೇಶವಿಲಾಸಕ್ಕೆ ಈಗಾಗಲೇ ಅಲ್ಲಲ್ಲಿ ಅದ್ದಿದ್ದ ವೈವಿಧ್ಯಮಯ ಕನಕಾಭರಣಗಳಿಗೆ ತಾಗಿ ಅವು ಅತ್ತಿತ್ತ ಸರಿದಾಡದಂತೆ ಅವಳ ಆಪ್ತ ಸಖಿ ಎಚ್ಚರಿಕೆಯಿಂದ ಮುಡಿಸಿದಳು. ನೀಲಾಂಜನೆಯ ಮುಖಮಂಡಲವನ್ನು ತನ್ನೆಡೆಗೆ ತಿರುಗಿಸಿಕೊಂಡು, ಅಬ್ಬಾ, ಎಂಥ ಅನುಪಮ ಸೌಂದರ್ಯವೇ ದೇವಿ! ಬ್ರಹ್ಮದೇವ ಎಷ್ಟು ಕೌಶಲ್ಯ ಶ್ರದ್ಧೆಗಳಿಂದ ನಿನ್ನನ್ನು ನಿರ್ಮಿಸಿದ್ದಾನೆ ಮುದ್ದು ದೇವಿ. ಓಹ್, ನನ್ನ ದೃಷ್ಟಿಯೇ ನಿನಗೆ ತಾಗುವುದೇನೋ? ತಡೆ ತಡೆ, ಏಳಬೇಡ ದೇವಿ, ಇನ್ನೊಂದು ಕೊನೆಯ ಕೆಲಸ ಉಳಿದಿದೆ ನೋಡು ಎಂದು ಅರುಣರಾಗದಿಂದ ಪ್ರದೀಪ್ತವಾಗಿದ್ದ ಅವಳ ಮೋಹಕ ಬಲಗೆನ್ನೆಯ ಮೇಲೆ ಸಣ್ಣ ದೃಷ್ಟಿಬೊಟ್ಟನ್ನು ಇರಿಸಿದಳು. ನೀಲಾಂಜನಾದೇವಿ, ಎಂಥ ಸೌಭಾಗ್ಯ ನಿನ್ನದು! ದೇವೇಂದ್ರ ಪ್ರಭುಗಳು ಎಲ್ಲ ಅಪ್ಸರೆಯರನ್ನೂ ಬಿಟ್ಟು ಮಹಾಮಹಿಮ ಪುರುದೇವನ ಮುಂದೆ ನಟಿಸುವ ನೃತ್ಯ ಪ್ರಸಂಗಕ್ಕೆ ನಿನ್ನನ್ನೇ ಆಯ್ಕೆ ಮಾಡಿದ್ದಾರೆ ಎಂದಳು.
ಅದಕ್ಕೆ ನೀಲಾಂಜನೆ, ನಿಜ ಸಖಿ, ಅದು ನನ್ನ ಜನ್ಮ ಜನ್ಮಗಳ ಪುಣ್ಯ ವಿಶೇಷವಲ್ಲವೇ? ಆ ಆದಿದೇವನ ಆಸ್ಥಾನದಲ್ಲಿ ಆ ಮಹಾಸಭೆಯ ನಡುವೆ ಅಭಿನಯಿಸುವ ನೃತ್ಯದ ಒಂದೊಂದು ಭಾವಭಂಗಿಯು ಪರಿಪೂರ್ಣವಾಗಿರಬೇಕೆಂದು ಬಹಳ ಶ್ರದ್ಧೆಯಿಂದ ಅಭ್ಯಾಸ ಮಾಡಿದ್ದೇನೆ ಗೊತ್ತೇ ಎಂದಳು. ನಾಟ್ಯಶಾಸ್ತ್ರದ 32 ಪ್ರಸಿದ್ಧ ಅಂಗಹಾರಗಳನ್ನು, 108 ಕರಣಗಳನ್ನು.